Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನೇ ಶುರು ಮಾಡ್ತಿದ್ದೀನಿ. ಈವ್ನಿಂಗಿಂದ ಶುರು ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಿನ್ನೆನೂ ಯಾವುದೂ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ನಿನ್ನೆನೂ ವೀಡಿಯೋ ಮಾಡಿಲ್ಲ. ಇವತ್ತು ವೀಡಿಯೋ ಶುರು ಮಾಡ್ತಿದ್ದೀವಿ ಸೋಮವಾರ. ನಿನ್ನೆ ಶುರು ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಆಗಲೇ ಇಲ್ಲ. ನಾನು ಹೇಳ್ದೆ ನಿನ್ನೆನೇ ವೀಡಿಯೋ ಮಾಡು ಅಂತ ಭೂಮಿಗೆ, ಬಟ್ ಮಾಡೋ ಮನಸ್ಸೇ ಇರಲಿಲ್ಲ. ಯಾಕಂದರೆ ಆಲ್ರೆಡಿ 3-4 ಡೇಸಿಂದ ಪಾಪು ಯಾಕೋ ಚಂಡಿ ಮಾಡ್ತಿದ್ದಾಳೆ. ಅಂದರೆ ಅವಳಿಗೆ ಇರ್ಸು ಮುರ್ಸು ಥರ. ಸೊ ಅಂದರೆ ಎತ್ಕೊಂಡ್ರು ಇದು ಮಾಡ್ತಾಳೆ, ಮಲ್ಕೊಂಡ್ರು ಇದು ಮಾಡ್ತಾಳೆ, ಸ್ನಾನ ಮಾಡ್ಸೋಕ್ಕೋದ್ರೂ ಅಳ್ತಿದ್ದಾಳೆ. ಆ ಥರ ಯಾಕೋ ಈ 4 ಡೇಸ್ ಸ್ವಲ್ಪ ತುಂಬ ಒಂಥರ ಕಷ್ಟನೇ ಅಂತ ಅನಿಸ್ಬಿಡ್ತು ನಮಗಂತೂ. ಅವಳಿಗೆ ಒಂದು ಸ್ವಲ್ಪನೂ ದೃಷ್ಟಿ ಆದರೆ ಮತ್ತು ಇನ್ನೊಬ್ಬರು ನೋಡಿದ್ರೆ ಮತ್ತು ಹೊರಗಡೆಯಿಂದ ಬಂದಾಗ ಬೇರೆಯವ್ರು ನೋಡಿದ್ರೂ ಅವಳಿಗೆ ಇದಾಗ್ತಿದೆ. ಅದಕ್ಕೆ ನನಗೆ ಭಯ ಆಗ್ತಿದೆ. 3 ಮಂತ್ಸ್ಗೆ ರಿವೀಲ್ ಮಾಡಿದಾಗ, ಫೇಸ್ ರಿವೀಲ್ ಮಾಡಿದಾಗ ಇನ್ನೆಷ್ಟು ಅವಳು ಚಂಡಿ ಮಾಡ್ತಾಳೆ ಅಂತ. ಅದಕ್ಕೆ ನಾನು ಹೇಳಿದ್ದೀನಿ 3 ಮಂತ್ಸ್ಗೆ ಬೇಡ, ಒಂದು 6 ಮಂತ್ಸ್ ಆದರೂ ಆಗಲಿ, ನಾವೇ ಕಷ್ಟಪಡಬೇಕಾಗುತ್ತೆ, ಆಮೇಲೆ ನೋಡ್ಕೋಬೇಕಾದ್ರೆ ನಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಆಮೇಲೆ ಕಂಟಿನ್ಯೂಸ್ ಆಗಿ ಅಳ್ತಾ ಇರ್ತಾಳೆ, ಇಲ್ಲ ಕಂಟಿನ್ಯೂಸ್ ಆಗಿ ಎತ್ಕೊಂಡೇ ಇರಬೇಕು. ತೊಟ್ಲಿಗೆ ಹಾಕಿದ ತಕ್ಷಣ ಎದ್ದು ಬಿಡೋದು, ಇಲ್ಲ ಅಂತಂದರೆ ಪಕ್ಕದಲ್ಲಿ ಮಲಗಿದ ತಕ್ಷಣ ಎದ್ಬಿಡೋದು. ಕೈಯಲ್ಲಿ ಮಲಗಿರ್ತಾಳೆ, ತೊಟ್ಲಿಗೆ ಹಾಕಿದ ತಕ್ಷಣ ಎದ್ಬಿಡ್ತಾಳೆ. ಆ ಥರ ಮಾಡ್ತಾ ಇದ್ದಾಳೆ ಈಗ 4 ಡೇಸಿಂದ. ಆಮೇಲಿಂದ ಭೂಮಿ ಫ್ರೆಂಡು ನಿನ್ನೆ ಫೋನ್ ಮಾಡಿದರು. ಫೋನ್ ಮಾಡಿದಾಗ ಒಂದು ಸ್ವಲ್ಪ ಟಿಪ್ಸ್ಗಳು ಕೊಟ್ಟರು. ಸೊ ಈ ಥರ ಹಿಂಗೆ ದೃಷ್ಟಿ ತೆಗೀರಿ, ಆವಾಗ ಸರಿ ಹೋಗುತ್ತೆ ಮಕ್ಕಳು ಅಂತ. ಆಮೇಲೆ ರಾತ್ರಿ 11 ಗಂಟೆ ರಾತ್ರಿಲೇ ಅವ್ರು ಹೇಳಿದ ಥರ ಎಲ್ಲ ಮಾಡಿದ್ವಿ. ಸೊ ಅವಾಗಿಂದ ಸ್ವಲ್ಪ ಪರವಾಗಿಲ್ಲ. ಇವತ್ತು ಬೆಳಗ್ಗೆ ಸ್ವಲ್ಪ ಅಂದರೆ ಬೆಳಗ್ಗೆಯಿಂದ ನಿದ್ದೆ ಮಾಡ್ತಿದ್ದಾಳೆ. ಅಪ್ಪು ಸ್ಕೂಲ್ಗೆ ಹೋಗಿ ಒಂದು 11 o'clock ಆದಮೇಲೆ ಮಲ್ಕೊಂಡಿದ್ದು, ಆಮೇಲೆ ಅಪ್ಪು ಬರೋ ತನಕ ಮಲಗಿದ್ಲು. ಸೊ ಆ ಥರ ಅವಳದು ರೊಟೀನು ಕರೆಕ್ಟಾಗಿತ್ತು. ಸೊ ಅವಳು ಮಲ್ಕೊಳ್ಳೋದು, 1-2 ಅವರ್ಸ್ ಎದ್ದು ಗ್ಯಾಪ್ ಆಟ ಆಡೋದು, ಆ ಥರದ್ದೆಲ್ಲ ಚೆನ್ನಾಗಿ ಹೋಗ್ತಾಯಿತ್ತು. ಸೊ ಇವಾಗ ಫುಲ್ ಇಂಬ್ಯಾಲೆನ್ಸ್ ಆಗಿಬಿಡ್ತಲ್ಲ, ಸೊ ನಮಗೆ ಭಯ ಆಗೋಯ್ತು, ಇದ್ಯಾಕೆ ಈಗ ಸಡನ್ನಾಗಿ ಹಿಂಗಾಗೋಯ್ತು ಅಂತ. ಸೊ ಅವ್ರಿಗೆ ದೃಷ್ಟಿಗಳು ಮತ್ತು ಹೊರಗಡೆಯಿಂದ ಬಂದವ್ರು ನೋಡೋದು ಮತ್ತು ಇದು ಮಾಡೋದು, ಮತ್ತು ನಮಗೆ ನಮ್ಮನೆಗೆ ಈ 4 ಡೇಸಿಂದ ಬರೋರು ಹೋಗೋರು ಒಂದು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದ್ರು. ಸೊ ಹಾಗಾಗಿ ನಮಗೆ ಆ ಥರ ಆಯಿತು ಅಂತ ಅಂದ್ಕೊಂಡು ಅವ್ರ ಫ್ರೆಂಡ್ ಹತ್ರ ಶೇರ್ ಮಾಡಿದಾಗ ಅದನ್ನು ಟಿಪ್ಸ್ ಕೊಟ್ಟಾಗ ಇವಾಗ ಪರವಾಗಿಲ್ಲ. ಸೊ ಇವತ್ತು ಮಾರ್ನಿಂಗಿಂದ ನಾನು ಸಂಕಷ್ಟ ಚತುರ್ಥಿ ಎಲ್ಲ, ಸೊ ಇವತ್ತು ಉಪವಾಸ ಇದ್ದೀನಿ. ಅದಕ್ಕೆ ಫ್ರೂಟ್ಸ್ ಒಂದು ಸ್ವಲ್ಪ ಫ್ರೂಟ್ಸು ಮತ್ತು ಇದು ಮನೇಲಿ ಸ್ನ್ಯಾಕ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸಂಡೇ ತರೋಣ ಅಂತ ಹೋಗಿದ್ದೆ, ಬಟ್ ಸಂಡೇ ರಜಾ ಇತ್ತು ಕೃಷ್ಣ ಕಾಂಡಿಮೆಂಟ್ಸು. ಸೊ ಹಂಗಾಗಿ ವಾಪಸ್ ಬಂದ್ಬಿಟ್ಟೆ. ಅದಕ್ಕೇ ಇವತ್ತು ಹೋಗ್ಬಿಟ್ಟು ಸ್ನ್ಯಾಕ್ಸು ಮತ್ತು ಫ್ರೂಟ್ಸು ಎಲ್ಲ ತೊಗೊಂಡು ಇವಾಗ ತಾನೇ ಮನೆಗೆ ಬಂದೆ. ಮಳೆ ಬರೋ ಥರ ಆಗಿತ್ತು, ನೆನ್ನೆನೂ ಮಳೆ ಬರೋ ಥರ ಇತ್ತು, ಇವತ್ತು ಮಳೆ ಬರೋ ಥರ ಇದೆ. ಸೊ ಮಳೆ ಏನು ಬರಲ್ಲ ಅಂತ ಅಂದ್ಕೊಂಡು ಮಳೆ ಬರ್ತಾ ಇದೆ ಅಂದ್ಬಿಟ್ಟು ಫೋನ್ ಮಾಡಿದ್ಲು. ಇಲ್ಲ, ಬರ್ತಾ ಇದೆ ಅಂತ ಫೋನ್ ಮಾಡಿದ ತಕ್ಷಣ ನಾನು ಫಾಸ್ಟಾಗಿ ಬೇಗ ಬಂದ್ಬಿಟ್ಟೆ. ಆಮೇಲೆ ನೋಡಿದ್ರೆ ಮಳೆ ಬರೋ ಥರ ಆಗಿದೆ, ಬರ್ತಾ ಇರಲಿಲ್ಲ. ಮತ್ತು ನಾನೊಂದು ಕಮೆಂಟ್ ನೋಡಿದೆ ನಮ್ಮ ವಿಡಿಯೋದಲ್ಲಿ. ಸೊ ಏನಂದರೆ, ನಿಮ್ಮ ಮಗು ತುಂಬ ದಪ್ಪ ಇದೆಯಲ್ಲ, ಏನು ಕೊಡ್ತೀರಾ, ಹೇಗೆ ಏನು ಅಂತ ಕೇಳ್ತಿದ್ದಾರೆ. ಸೊ 2 months baby, 1.5 month ಬೇಬಿಗೆ ಏನು ಎಕ್ಸ್ಟ್ರಾ ಫೀಡ್ ಏನು ಕೊಡೋಕ್ಕಾಗುತ್ತೆ? ತಾಯಿ ಫೀಡಿಂಗ್ ಮಾಡೋದಷ್ಟೇ. ಆ ಫೀಡಿಂಗ್ ಬಿಟ್ಟರೆ, ಹಾಲು ಫೀಡಿಂಗ್ ಬಿಟ್ಟರೆ ಇನ್ನೇನೂ ಪ್ರೊವೈಡ್ ಮಾಡೋಕ್ಕಾಗಲ್ಲ. ಡಾಕ್ಟರ್ನೇ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಸ್ಟಾರ್ಟಿಂಗ್ 6 ಮಂತ್ಸ್ ತನಕ ಏನೂ ಕೊಡೋಂಗಿಲ್ಲ ಅಂತ. ನಾವೂ ಕೊಡಲ್ಲ, 6 ಮಂತ್ಸ್ ತನಕ ಕೊಡಲ್ಲ. ಅದಲ್ಲದೆ ನಾವು ಎಕ್ಸ್ಟ್ರಾ ಬೇರೆಯವರು ನೀರಂತೆ, ವುಡ್ವರ್ಡ್ಸ್ ಅಂತೆ ಅದನ್ನೆಲ್ಲ ಹಾಕ್ತಾರೆ. ನಾವು ಆ ಥರದ್ದು ಏನೂ ಎಂಟರ್ಟೈನ್ ಮಾಡ್ತಿಲ್ಲ. ಬರೀ ಹಾಲು ಫೀಡಿಂಗ್ ತಗೋತಾಳೆ ಅಷ್ಟೇ. ಅದು ಬಿಟ್ಟರೆ ಹಾಲ್ಗೆನ್ನೆ ಪಾಪುಗಳಿಗೆ ಬಂದೇ ಬರುತ್ತೆ. ಸೊ ನಿಮ್ಮ ಪಾಪು ದಪ್ಪ ಇದೆಯಲ್ಲ, ಹಾಗೆ ಹಿಂಗೆ ಅಂತ ಅದು ಹೆಂಗೆ ಕಮೆಂಟ್ ಮಾಡ್ತಿರೋ, ಸೊ ನನಗಂತೂ ಗೊತ್ತಿಲ್ಲ. ಮತ್ತು ಆ ಥರ ಎಲ್ಲ ಇದು ಮಾಡಬಾರ್ದಲ್ವ? ಸೊ ಏನೋ ನಾವು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ರಿವೀಲ್ ಮಾಡೋಣ, ಆವಾಗ ಎಲ್ಲ ಸರಿ ಹೋಗುತ್ತೆ ಅಂತ ಅನ್ಕೋತೀವಿ. ಇವಾಗ ನೀವು ಹಾಕಿದ ತಕ್ಷಣ ಒಂದು ಸ್ವಲ್ಪ ತೋರಿಸಿದ ತಕ್ಷಣ ಅಯ್ಯೋ ದಪ್ಪ ಇದೆ, ಹಂಗಿದೆ ಹಿಂಗಿದೆ ಅಂತ ಹೇಳಿದ ತಕ್ಷಣ ನಮಗೆ ಭಯ ಆಗ್ಬಿಡುತ್ತೆ. ಅಯ್ಯೋ ನೆಕ್ಸ್ಟ್ ಇನ್ನೇನಾಗ್ಬಿಡುತ್ತೋ ಹಾಕಿದ ತಕ್ಷಣ ಫುಲ್ಲು ನಮಗೆ ಇವಾಗೇ 4 ಡೇಸಲ್ಲೇ ನೋಡ್ಬಿಟ್ವಲ್ಲ, ಏನು ಮಲ್ಕೋತಾನೆ ಇಲ್ಲ ಅವಳು ಕಂಟಿನ್ಯೂಸ್ ಆಗಿ. ನಾನು 4 ಡೇಸಿಂದ ವರ್ಕ್ ಮಾಡೋಕ್ಕಾಗಿಲ್ಲ, ಅವಳಿಗೂ ಕರೆಕ್ಟಾಗಿ ನಿದ್ದೆ ಇಲ್ಲ, ನನಗೂ ಕರೆಕ್ಟಾಗಿ ನಿದ್ದೆ ಇಲ್ಲ. ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ನಮಗೆ ಇದಾಗ್ತಾ ಇಲ್ಲ. ಸೊ ಬರೀ ಇವಳನ್ನ ಎತ್ಕೊಂಡಿರ್ಬೇಕು, ನಾನು ತಪ್ಪಿ ಅವಳು ಎತ್ಕೋಬೇಕು, ಅವಳು ತಪ್ಪಿ ನಾನು ಎತ್ಕೋಬೇಕು, ಆ ಥರ ಆಗ್ಬಿಟ್ಟಿತ್ತು. ಸೊ ಅದಕ್ಕೇ ಸೊ ಕಮೆಂಟ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಕಮೆಂಟ್ನ ಮಾಡಿ.
ಎಸ್ ಗೈಸ್, ಅಪ್ಪು ಬಾರೋ, ಸೇ ಹಾಯ್. ಗೊಂಬೆ ತೋರಿಸ್ಲ ರೀ? <laughs> ಭಯ ಪ್ರಮೋದ್ ಅವ್ರಿಗೆ. ಆ್ಯಕ್ಚುಲಿ ಏನಂದರೆ ಗೈಸ್, ಹೇಳ್ತೀನಿ ಒಂದು ನಿಮಿಷ, <laughs> ಇನ್ನು ದೇವ್ರ ಮನೆ ರೆಡಿ ಮಾಡಿಲ್ಲ. ಏನಂದರೆ ಗೈಸ್, ಅವಳು ಕರೆಕ್ಟಾಗಿ ಫೀಡು ಕೂಡ ತೊಗೋತಾ ಇಲ್ಲ. ಸೊ ಫೀಡ್ ತೊಗೊಂಡು ಚಂಡಿ ಮಾಡಿದ್ರೆ ಏನಿಲ್ಲ, ಅವಳು ಫೀಡ್ ಕೂಡ ತೊಗೋತಾ ಇಲ್ಲ, ಅದೊಂದೇ ಭಯ ನಮಗೆ. ಅವಳು ಅಡ್ಜಸ್ಟ್ ಆಗಲ್ಲ, ಮನೇಲಿ ಜಾಸ್ತಿ ಜನ ಇದ್ದಾಗ ಅಡ್ಜಸ್ಟ್ ಆಗೋದು ಸ್ವಲ್ಪ ಡಿಲೇ ಅವಳು. ಪ್ರಮೋದ್ ಅವರು ಪಫ್ ತಂದಿದ್ದಾರೆ, ಮತ್ತು ಕೇಕ್, ಹನಿ ಕೇಕ್ ತಂದಿದ್ದಾರೆ. ಇದು ಆನ್ಲೈನಲ್ಲಿ ಆರ್ಡರ್ ಮಾಡಿದೆ. ಪ್ರಮೋದ್ ಅವರು ಇವತ್ತು ಉಪವಾಸ ಅಲ್ವಾ, ಅದಕ್ಕೆ ಅವ್ರಿಗೆ ಫ್ರೂಟ್ ಬೌಲ್ ಆರ್ಡರ್ ಮಾಡಿದೆ. ಮಿಕ್ಸಡ್ ಫ್ರೂಟಲ್ಲಿ ಬಂದಿತ್ತು, ತಿಂದರು. ಇವಾಗ ಸ್ವಲ್ಪ ಫ್ರೂಟ್ಗಳೆಲ್ಲ ತಂದಿದ್ದಾರೆ. ಎಷ್ಟು ದೊಡ್ಡದಾಗಿ ಕಟ್ ಮಾಡಿಬಿಟ್ಟಿದ್ದಾರೆ ನೋಡಿ ಗೈಸ್. ಇದನ್ನು ಚೆನ್ನಾಗಿಲ್ಲ ಅಂದರೆ ಏನು ಮಾಡ್ತಾಯಿದ್ರು?
ನಾವು ಯಾಕೆ ತಗೊಂಬರ್ಲಿ?
ಅಲ್ಲ, ದೊಡ್ಡದಾಗಿ ಕಟ್ ಮಾಡಿದಾರಲ್ಲ, ಅದಕ್ಕೆ ಚೆನ್ನಾಗಿಲ್ಲ ಅಂದಿದ್ರೆ ಏನು ಮಾಡ್ತಾಯಿದ್ರು?
ವಾಪಸ್ ಕೊಡ್ಬೋದು.
ನಾನೇ ಹೇಳಿದ್ದೆ ನಾಟಿ ಹಣ್ಣು ಬರುತ್ತಲ್ಲ ಅದನ್ನು ತೊಗೊಂಬನ್ನಿ ಅಂತ. ಸೊ ಅದೇನೋ ಎರಡು ಟಾಕ್ ಹಾಕ್ಸಿದ್ರಂತೆ, ಆ ಎರಡೂ ಚೆನ್ನಾಗಿರ್ಲಿಲ್ಲಂತೆ, ದುಡ್ಡು ಬೇರೆ ಪೇ ಮಾಡಿಬಿಟ್ಟಿದ್ರಂತೆ. ಸೊ ಆ ದುಡ್ಡಿಗೆ ಇದು ಸಮ ಆಯಿತಾ?
ಇಲ್ಲ ಇಲ್ಲ ಇಲ್ಲ, ಅದು 150 ಪೇ ಮಾಡಿದ್ದೆ, ಇದು 90, ಮತ್ತು ಎಕ್ಸ್ಟ್ರಾ 60 ರುಪೀಸ್ ಕ್ಯಾಶ್ ಇಸ್ಕೊಂಡ್ರು.
ಈಸ್ಕೊಂಡ ಓಕೆ, ಓಕೆ.
ಆ್ಯಂಡ್ ಸಪೋಟ ಲಾಸ್ಟ್ ಟೈಮ್ ತಂದಿದ್ದು ಚಿಕ್ಕ ಚಿಕ್ಕದು ತಂದುಬಿಟ್ಟಿದ್ರು, ಅದಕ್ಕೆ ಈ ಸಲ ದೊಡ್ಡ ದೊಡ್ಡ ತಂದಿದ್ದಾರೆ. ಆ್ಯಂಡ್ 2 ಡೇಸಿಂದ ವ್ಲಾಗ್ ಮಾಡೋಕ್ಕೆ ಸ್ವಲ್ಪ ಅವಳು ಅಳ್ತಿದ್ಲಲ್ಲ, ಬೇಜಾರಾಗ್ತಾಯಿತ್ತು. ಅದರಿಂದ ನಾನು ವ್ಲಾಗ್ಸ್ ಏನು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಫ್ರೀಯಾಗಿ ಹೋಗಿ ತೊಗೊಂಡು ಬಂದಿದ್ದಾರೆ ಪ್ರಮೋದ್ ಅವರು. ಏನೇನು ತಂದಿದೆ? ಆರೆಂಜು ಮತ್ತು ಏನಿದೆ? ದಾಳಿಂಬೆ ಅಷ್ಟೇನಾ? ನನಗೆ ಆರೆಂಜು ತುಂಬ ಇಷ್ಟ ಆಗುತ್ತೆ.
ಇನ್ನು ಮಸ್ತ್ ಮಲನ್ನು. ಆರೆಂಜ್ ಪ್ರೈಸ್ ಜಾಸ್ತಿ ಆಗ್ಬಿಟ್ಟಿದೆ, 100 ಆಗ್ಬಿಟ್ಟಿದೆ ಈಗ.
ಓ, 2 kg ತಂದ್ರಾ?
50 ಇತ್ತಲ್ಲ. ಮಸ್ತ್ ಮಲನ್ನು.
ಮತ್ತು ಮಸ್ಕ್ ಮಲನ್ನು ಲಾಸ್ಟ್ ಟೈಮು ನೀನು ತಂದಲ್ಲ 100 ರುಪೀಸ್ 4 ಅಂತ ಚೀನಿ, ಆ ಥರ ತೊಗೊಂಬರ್ಬೇಡ ಇನ್ಮೇಲೆ,
ಇದು ಮಾಮೂಲಿ ಕೆಜಿ.
ಚೆನ್ನಾಗಿರಲ್ಲ. ಇದು ನಾರ್ಮಲಿ ಈ ಥರ ಚೆನ್ನಾಗಿರುತ್ತೆ, ಅದು ಚಿಕ್ಕ ಚಿಕ್ಕದಲ್ವಾ ಅದಕ್ಕೆ. ಮತ್ತು ಏನೇನು ತಂದಿದ್ದಾರೆ? ನಮ್ಮನೆ ಕುರುಕ್ಲುಗಳಿಗೆ ಸುರಿಲ್ಲ. ಅಪ್ಪು ಬಾಯ್ಲಿ, ಅಪ್ಪು ಅಪ್ಪು ಬಾಯ್ಲಿ. ವಾವ್, ಈ ಕಡೆ ಆ ಕಡೆ ಗೊಂಬೆ ಒಳ. ವಾವ್ ಅಪ್ಪು, ಪಪ್ಪ ನಂಗೋಸ್ಕರ ತಂದಿದ್ದಾರೆ ನೋಡು.
ಅಪ್ಪುದು ಇಷ್ಟ ಆಯಿತು.
ನನಗೆ ಉರಿಸ್ತಾವ, ನಾನು ಅವ್ನು ಉರ್ಸಿದ್ರೆ. ಇದು ಯಾವ್ದು ಹೇಳು? ಬೆಲ್ಲದ ಮಿಠಾಯಿ ಕಚ್ಚಾಡ್ತಿದ್ದಲ್ಲ ಅದು. ಇದು ಬೆಲ್ಲ ತಿಂದು ಅದೇನೋ ಮೆಲುಕು ಜಾಸ್ತಿ ಆಗುತ್ತೆ ಏನೋ ಅಂತಾರಲ್ಲ, ಸೊ ಅದಕ್ಕೆ ಇದನ್ನು ತರ್ತಾರೆ. ಅದರ ಜೊತೆ ಈ ಸಲ ಏನಿದೆ, ಸಕ್ಕರೆದಲ್ಲ ರೀ,
ಮಾಮೂಲಿ.
ಬಾದುಷಾ. ಬಾದುಷಾ ನಮಗೆ ಇಷ್ಟ ಆಗುತ್ತೆ ತುಂಬ.
ಬಾದುಷಾ ವಿದುಷ ಬಾದುಷ ವಿದುಷ.
ಅಪ್ಪು
ಅದು ತರಲಿಲ್ವ ಎಳ್ಳಾಕಿದ್ದಾರೆ ಅಂದ್ಬಿಟ್ಟು.
ಬೇರೆ ತಂದೆ, ಇದು ಎಳ್ಳು ಹಾಕಿಲ್ಲ.
ಬಟ್ ಲಾಸ್ಟ್ ಟೈಮ್ ತಂದಿದ್ದು ಎಳ್ಳಾಕ್ಬಿಟ್ಟಿದ್ರು, ತಿಂದಿದ್ದೆ, ಬಟ್ ಏನೂ ಆಗಿರಲಿಲ್ಲ. ಬಟ್ ಏನಕ್ಕೆ ಚಾನ್ಸ್ ತೊಗೊಳೋದು ಅಂದ್ಬಿಟ್ಟು ಈ ಸಲ ಎಳ್ಳು ಹಾಕದೇ ಇರೋದನ್ನ ತಂದಿದ್ದಾರೆ.
ಒಂಚೂರು ಕೊಡೋದು.
ಒಂಚೂರು ಬೇಡ ಈಗ.
ಒಂಚೂರು ಗೀರೆ ನನಗೆ ತಂದ್ರೆ ಅದು ಕಳ್ಚ್ಕೋ ಕಡೆ. ಏನಪ್ಪ, ಬಟ್ಟೆ ವಾಶ್ ಮಾಡಿಲ್ಲ, ಬಟ್ಟೆ ಏನಕ್ಕೆ ವಾಶ್ ಮಾಡಿಲ್ಲ ನಾನು ಮಾಡಿಲ್ಲ ಗೈಸ್. ಮತ್ತು ರೀಟೇಕ್ ತೊಗೋತಾ ಇದ್ದೀನಿ, ಏನಕ್ಕೆ ಅಂದರೆ ಗೊಂಬೆ ಎತ್ಕೊಂಡ್ಬಿಟ್ಟಿದ್ರು. ಏನಕ್ಕೆ ಬಟ್ಟೆ ವಾಶ್ ಮಾಡಿಲ್ಲ?
ಬಟ್ಟೆ ವಾಷಿಂಗ್ ಮಷಿನ್ ಬೇಕು.
ನಾನು ಕೊಡ್ಸೋಗಂಟ ವಾಶ್ ಮಾಡಲ್ಲ ಅಂದ್ಬಿಟ್ಟು. ನೋಡಿ ಗೈಸ್, ಗುಡ್ಡೆ ಹಾಕಿದ್ದೀನಿ ಅಲ್ಲೇ, ಇನ್ನು ಬಚ್ಚಲು ಮನೇಲೆಲ್ಲ ಇದೆ. ಸೊ ನಾನು ಹೇಳ್ದೆ ಒಂದು 1 ವೀಕ್ ಬಿಫೋರೇ ಕೊಡಿಸಿ ಬನ್ನಿ ಹೋಗಿ ತೊಗೊಂಬರೋಣ ಅಂತ. ಸೊ ಇವರು ಕರ್ಕೊಂಡು ಹೋಗ್ತಾ ಇಲ್ಲ, ಅದಕ್ಕೆ ಹಂಗೆ ಹಾಕಿದ್ದೀನಿ. ಯಾವಾಗ ಕೊಡಿಸ್ತೀಯಾ?
ಇದು ಓಪನ್ ಮಾಡಲಾ? ಹಬ್ಬ ಇದೆಯಲ್ಲ ತೊಗೊಂಡಿದ್ದು ಬಿಡು.
This week.
ಹಬ್ಬ
ಓಹೋ, ಇವಳು ನೋಡಿ ಸೌಂಡ್ ಕುಡ್ದು. ಪ್ರಮೋದವರು ಪಾಪು ಎತ್ಕೊಬಿಟ್ಟಿದ್ರು, ಅದಕ್ಕೆ ಆವಾಗಲೇ ವಿಡಿಯೋನ ಕಟ್ ಮಾಡಿಬಿಟ್ಟೆ.
ಇದು ಓಪನ್ ಮಾಡ್ತಾ ಇದ್ದೀನಿ, ಓಕೆನಾ?
ತಿನ್ಬೋದಾ ನಾನು?
ಕೊಬ್ಬರಿ.
ಇದು ನಿಮಗೆ ಕಾಯಲ್ಲ.
ಮತ್ತು ನಮ್ಮನೇಲಿ ಏನಂದರೆ ಅಡುಗೆಗೆ ನಾವು ಕಾಯಿನ ಇನ್ನೂ ಯೂಸ್ ಮಾಡ್ತಿಲ್ಲ, ಆದ್ದರಿಂದ ಕೊಬ್ಬರಿ ಜಾಸ್ತಿ ಯೂಸ್ ಮಾಡ್ತೀವಿ.
ಕೊಬ್ಬರಿ
ಸರಿ, ಒಂಚೂರು ನೀರು ಕಾಯಿಸ್ತೀಯಾ?
ಕೊಬ್ಬರಿನೇ ಒಳ್ಳೇದು, ಕೆಮ್ಮು ಎಲ್ಲ ಆಗಲ್ಲ. ಹಾಲು ಹಾಲು ಇಟ್ಬಿಡ್ಲಾ ಒಟ್ಟಿಗೆ? ಹಾಲಿಗೆ ಇರುವೆನೇ ಬಂದ್ಬಿಟ್ಟಿದೆ.
ಅಯ್ಯೋ ಹೌದಾ? ಇಲ್ಲಪ್ಪು, ಈ ಮನೇಲಿ ಒಂದು ಇರುವೆ ಕಾಟ, ಆ ಮನೆಯಲ್ಲಿ ಆತವಳ ಕಾಟ, ಈ ಮನೇಲಿ ಇರುವೆ ಕಾಟ.
ತಗೋ.
ಈ ನಾಟಕ ಎಲ್ಲ ಆಡಬೇಡಪ್ಪ, ಒಂದು ಇಲ್ಲ ಜಿರಳೆ. ಪ್ರಮೋದ್ ಅವರು ಇವತ್ತು ಪೂಜೆ ಏನಕ್ಕೆ ಮಾಡ್ತಾ ಇದ್ದಾರೆ ಸ್ಪೆಷಲ್ ಅಂದರೆ, ಇವತ್ತು ಚೌತಿ, ನನ್ನ ಗೊಂಬೆಗೋಸ್ಕರ ಮಾಡ್ಕೊಂಡಿದ್ದಂತಹ ಹರಕೆ. ಸೇಫಾಗಿ ಮಗು ಮತ್ತು ತಾಯಿ ಬಂದರೆ 5 ವಾರ ಏನೋ ಚೌತಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರು. ಸೊ ಅದು ಇದು ಎರಡನೇ ವಾರದ ಚೌತಿ. ಅವಳು ಹುಟ್ಟಿದ ದಿನವೂ ಚೌತಿ ಇತ್ತು, ಈ ಸಲನೂ ಅವಳು ಹುಟ್ಟಿದ ದಿನ ಅಂದರೆ 17th Chauthi ಬಿದ್ದಿದೆ. ನಾವಿವತ್ತು ಫೋಟೋಶೂಟ್ನ ಮಾಡಿಲ್ಲ, because ಅವಳಿಗೆ ಆರ್ಡರ್ ಮಾಡಿದಂಥ ಡ್ರೆಸ್ಸು ನಾನು ರೆಡ್ ಕಲರಲ್ಲಿ ಆರ್ಡರ್ ಮಾಡಿದ್ದೆ, ಬಟ್ ಅದು ಪಿಂಕ್ ಬಂದುಬಿಟ್ಟಿದೆ. ರೆಡ್ಡೇ ಬೇಕು ಅಂದ್ಬಿಟ್ಟು ಮತ್ತೆ ಎಕ್ಸ್ಚೇಂಜ್ಗೆ ಹಾಕಿದ್ದೀನಿ, ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದು. ಅದು 23rd ಏನೋ ಬರುತ್ತೆ ಅಂತ ತೋರಿಸ್ತಿದೆ. ಅದು ಬಂದಮೇಲೆ ಮಾಡೋಣ, ಅದು ಥೀಮ್ ಅದೇ ಥೀಮ್ ಮಾಡಬೇಕು ಅಂತ ನನ್ನ ಆಸೆ, because ಅದು my favourite fruit, ಅದಕ್ಕೋಸ್ಕರ ನೀಟಾಗಿ ಮಾಡೋಣ ಅಂದ್ಬಿಟ್ಟು ಫರ್ರೆಲ್ಲ ಆರ್ಡರ್ ಮಾಡಿದ್ದೀನಿ. ಫರ್ ಆರ್ಡರ್ ಮಾಡಿ ಅದು ಚೆನ್ನಾಗಿ ಬಂದಿದೆ. ಫರ್ರಲ್ಲಿ ವೈಟ್ ಫರ್ ಆರ್ಡರ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ನಾನು ಮುಂದಿನ ವ್ಲಾಗಲ್ಲಿ ಅದು ಡ್ರೆಸ್ ಬಂದಿದ್ದ ದಿನವೇ ಮಾಡೋಣ ಅಂತ ಡಿಸೈಡ್ ಆಗಿದ್ದೀವಿ. ಅದೊಂದು ಬರಲಿ ಅಂತ ವೆಯ್ಟಿಂಗ್ ಅಷ್ಟೇ. ಸೊ ನನ್ನ ಗೊಂಬೆಗೆ 2 ತಿಂಗಳು ತುಂಬಿತು, ಎಷ್ಟು ಬೇಗ ಕಳೀತಿದೆ ದಿನಗಳು. ಆ್ಯಂಡ್ ಇವಾಗ ಬೆಳಗ್ಗೆ ಆಗಿರುತ್ತೆ ಗೈಸ್, ಇಷ್ಟು ಇನ್ನು ಚಿಟ್ಕಿ ಹೊಡೆಯೋಷ್ಟ್ರಲ್ಲಿ ಸಂಜೆ ಆಗೋಗಿರುತ್ತೆ. ಎಷ್ಟು ಬೇಗ ಕಳೀತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಆದರೂ 2 ತಿಂಗಳು ಎಷ್ಟು ಬೇಗ ಆಗೋಯ್ತಲ್ಲ ಅಂತ ನಮಗೇನೆ ಶಾಕ್ ಆಗ್ತಾಯಿದೆ, ಅಷ್ಟು ಬೇಗ ಕಳೀತಾ ಇದೆ. ಸೊ ಇನ್ನೊಂದು ತಿಂಗಳು ನಾವು ಅವಳನ್ನ ನೋಡ್ಕೊಂಬಿಟ್ರೆ ಇನ್ನು ಫುಲ್ ಆರಾಮಾಗಿಬಿಡ್ತೀವಿ. 3 ಮಂತ್ಸ್ಗೆಲ್ಲ ಅವಳು ಇನ್ನೂ ಚೆನ್ನಾಗೆ ಆ್ಯಕ್ಟಿವ್ ಆಗಿ ನಾರ್ಮಲ್ ಆಗಿ ಹೋಗ್ತಾಳೆ. ಅವಳಿನ್ನೂ ಯಾಕೋ ದಬಾಕೊಂಡಿಲ್ಲ. ಅಪ್ಪು 1.5 ಮಂತ್ಗೆ ದಬಾಕೊಂಡಿದ್ದ, ಬಟ್ ನಮಗೊಮ್ಮೆ 2 ಮಂತ್ಸ್ ಆದರೂ ಇನ್ನೂ ತಿರಿಕೊಳ್ಳೋದು ಆ ಥರ ಏನೂ ಮಾಡ್ತಾನೇ ಇಲ್ಲ. ಅದಕ್ಕೇ ನಾವೇ ಒಂದು ಸ್ವಲ್ಪ ದಬಾಕಿ ದಬಾಕಿ ಅಭ್ಯಾಸ ಮಾಡ್ತಾಯಿದ್ದೀವಿ. ಸೊ ನೋಡೋಣ, ನಾಳೆ ಹಾಸ್ಪಿಟಲ್ಗೆ ಅವಳದು ಕನ್ಸಲ್ಟೇಷನ್ಗೆ ಹೋಗಬೇಕಿತ್ತು, ಇವತ್ತು ಹೋಗೋಕ್ಕಾಗಲಿಲ್ಲ. ಉಪವಾಸ ಇರೋ ಕಾರಣ ಅವರು ಮನೆಯಲ್ಲೇ ರೆಸ್ಟ್ ಮಾಡಬೇಕಿತ್ತು ಪ್ರಮೋದ್ ಅವರು. ಆದ್ದರಿಂದ ನಾನು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗೋದು ಬೇಡ ಅಂತ ಇವತ್ತು ಕರ್ಕೊಂಡು ಹೋಗಲಿಲ್ಲ.
ಎಸ್ ಗೈಸ್, ಮಾರ್ನಿಂಗ್ ಟಿಫನ್ಗೂ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾಳೆ.
ಏನಿದು? Mushroom gravy and chapati ಹಿಟ್ಟು. ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟಿದ್ದಾರೆ ಆಲ್ರೆಡಿ. ಮಶ್ರೂಮ್ ಗ್ರೇವಿನೂ ಆಗಿದೆ. ಬೆಳಗ್ಗೆ ಎದ್ದು ಬರೀ ಚಪಾತಿ ಹಾಕಿ ಸ್ಕೂಲಿಗೆ ಕಳ್ಸೋದಷ್ಟೇ.
ಎಸ್ ಗೈಸ್, ಪ್ರಮೋದ್ ಅವರೇ ಇವತ್ತಿನ ವ್ಲಾಗ್ನ ಜಾಸ್ತಿ ಮಾಡಿರೋದು. ಸೊ because ನಾನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ಚಂಡಿ ಮಾಡ್ತಾಯಿದ್ಲು ಒಮ್ಮೆ. ಇವತ್ತು ವೀಡಿಯೋ ಮಾಡೋದು ಬೇಡ, ಸೊ ನಾಳೆ ನೋಡ್ಕೊಳ್ಳೋಣ, ಫ್ರೀ ಇದ್ದರೆ ಅವಳು ಆರಾಮಾದರೆ ಮಾಡೋಣ ಅಂದ್ಬಿಟ್ಟು. ಸೊ ಅದೇ ಸೋಕು ಅದೇನೇನೋ ಹೇಳ್ಕೊಟ್ರು ನನ್ನ ಫ್ರೆಂಡು. ಅವಳು ಹೇಳ್ಕೊಟ್ಮೇಲೆ ಅದನ್ನೆಲ್ಲ ಮಾಡಿದ್ಮೇಲೆ ಓಕೆ. ಸೊ ಅವಳು ಲ್ಯಾಚಿಂಗ್ ಕೂಡ ಮಾಡ್ತಾ ಇರಲಿಲ್ಲ ಫೀಡ್ಗೆ, ಸುಮ್ಮನೆ ಅಳ್ತಾ ಇದ್ಲು. ಸ್ವಲ್ಪ ಲ್ಯಾಚ್ ಮಾಡಿಬಿಟ್ಟು ಅಳಕ್ಕೆ ಶುರು ಮಾಡಿಬಿಡ್ತಾಯಿದ್ಲು. ಸೊ ಅದೆಲ್ಲ ಇಳಿ ತೆಗ್ದಿದ್ದೀವಿ, ಇವಾಗ ಒಂಚೂರು ಪರವಾಗಿಲ್ಲ. ಸೊ ಇವತ್ತು ಯಾಕೋ ಮಧ್ಯಾಹ್ನ ಎಲ್ಲ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ಲು. ಆ್ಯಂಡ್ ಅದಕ್ಕೆ ಇವತ್ತು ನಾನು ವೀಡಿಯೋ ಮಾಡೋ ಮೂಡಲ್ಲೇ ಇರಲಿಲ್ಲ. ಅವಳು ನೋಡ್ಕೊಳ್ಳೋದು, ಅವಳನ್ನ ಸಮಾಧಾನ ಮಾಡೋದು, ಆಟ ಆಡ್ಸೋದ್ರಲ್ಲೇ ಇದ್ದೆ. ಸೊ ಅವಳಿಗೇನಂದರೆ ಅಡ್ಜಸ್ಟ್ ಆಗ್ತಾಯಿಲ್ಲ, ಯಾರಾದರೂ ಬಂದರೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಅವತ್ತೇನಾಗೋಯ್ತು ಅಂದರೆ ನಮ್ಮ ಮನೆಗೆ ನೆಟ್ಟು ಹಾಕೋರು ಬಂದುಬಿಟ್ರು. ಆಮೇಲೆ ಇನ್ನೊಬ್ರು ಯಾರು ಬಂದ್ರಲ್ಲ, ಇನ್ನೊಬ್ಬರು ಏನೋ ವರ್ಕ್ ಇತ್ತು, ಅವ್ರು ಬೇರೆ ಬಂದರು. ಆಮೇಲೆ ನೀತು ಅವರೆಲ್ಲ ಬಂದುಬಿಟ್ರಲ್ಲ. ಸೊ ಅವಳಿಗೆ ಅವತ್ತಿಂದ ಒಂಥರ ಗಾಬರಿ ಹಿಡ್ದಂಗೆ ಆಗ್ಬಿಟ್ಟು ಫುಲ್ಲು ದೃಷ್ಟಿ ಥರ ಆಗ್ಬಿಟ್ಟು ಕರೆಕ್ಟಾಗಿ ಅವಳು ಫೀಡೇ ತೊಗೊಳ್ದೇನೆ ಫುಲ್ಲು ಜಾಸ್ತಿ ಅಳಕ್ಕೆ ಶುರು ಮಾಡಿಬಿಟ್ಲು. ಅವತ್ತಿಂದ ಇವತ್ತಿನವರೆಗೂ ಅವಳು ಸ್ಟಾಪೇ ಆಗಿಲ್ಲ, ಭಯ ಆಗಿಬಿಡುತ್ತೆ. ಸೊ ಅದಕ್ಕೆ ಇವಾಗ ಯಾರಾದರೂ ಲೊಕೇಶನ್ ಕೇಳಿದ್ರೆ ನಿಮ್ಮ ಮನೆಯದು ಲೊಕೇಶನ್ ಕಳಿಸಿ ಅಂತ. ಸೊ ಸುಮಾರು ಜನ ನನ್ನ ಫ್ರೆಂಡ್ಸ್ಗಳು ಕೇಳ್ತಾ ಇದ್ದಾರೆ, ಲೊಕೇಶನ್ ಕಳಿಸಿ, ಪಾಪು ನೋಡೋಕೆ ಬರಬೇಕು ಅಂತ. ಸೊ ಇದೇ ನಮಗೆ ಸುಧಾರಿಸ್ಕೊಳ್ಳೋದ್ರಲ್ಲಿ ಸಾಕು ಬೇಕು. ಕಣ್ಣಲ್ಲಿ ನೀರು ತರಿಸ್ಬಿಟ್ಟವಳು, ಅಷ್ಟು ಇದು ಮಾಡಿಬಿಟ್ಲು. ಅದಕ್ಕೆ ನಾನು ಯಾರಿಗೂ ಲೊಕೇಶನ್ನ ಕಳಿಸ್ತಾ ಇಲ್ಲ, ದಯವಿಟ್ಟು ಕೇಳೋಕ್ಕೆ ಹೋಗಲೇಬೇಡಿ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ವೀಡಿಯೋ ನೋಡ್ತಾ ಇರ್ತೀರಾ, ಅಲ್ಲೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ ನಾನು, ಯಾರಿಗೂ ಲೊಕೇಶನ್ನ ಕೊಡಲ್ಲ ಅಂತ. ಮತ್ತೆ ಮತ್ತೆ ಸುಮ್ಮನೆ ಮೆಸೇಜ್ ಮಾಡಿ ಲೊಕೇಶನ್ನ ಕೇಳ್ತಾನೆ ಇರ್ತೀರ. ಸೊ ನಾನು ಯಾರಿಗೂ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ, ಅವಳಿಗೆ ಒಂದು 6 ಮಂತ್ಸ್ ಆಗೋವರೆಗೂ ಯಾವುದೇ ರೀತಿ ಅವಳನ್ನ ನೋಡೋಕ್ಕೆ ಎಂಟರ್ಟೈನೇ ಮಾಡೋದು ಬೇಡ ಅಂದ್ಬಿಟ್ಟು. ಯಾಕಂದರೆ ನಮಗೆ ನಿದ್ರೆನೂ ಇಲ್ಲ, ಅಷ್ಟು ಒಂಥರ ಬೇಸತ್ತು ಹೋಗಿದ್ದೀವಿ. ಮತ್ತು ಮೊನ್ನೆನೂ ಅಷ್ಟೇ ನಮ್ಮ ಪ್ರಮೋದ್ ಅವರು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದಾರೆ. ಅವಳು ಆ್ಯಕ್ಚುಲಿ ಏನಂದರೆ ಸ್ನಾನ ಮಾಡಿಸಿದಾಗ ಅವಳು ಎದ್ದೇಳಲ್ಲ. ಇವಾಗಲೂ ಅಷ್ಟೇ, ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ಬೆಳಗ್ಗೆಯಿಂದ ಸ್ನಾನ ಮಾಡಿಸಿಲ್ಲ, ಅವಳು ಅಳ್ತಾ ಇದ್ದಾಳೆ ಅಂದ್ಬಿಟ್ಟು. ಇವಾಗ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನ ಮಲಗಿಸ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿದ್ದೀನಿ. ಇವಾಗ ಎದ್ದೇ ಇಲ್ಲ ಅವಳು, ಎದ್ದೇಳಲ್ಲ ಅವಳು. ಯೂಶ್ವಲಿ ಸ್ನಾನ ಮಾಡಿಸ್ತಾ ಮಲಗಿಸ್ದಾಗ ಎದ್ದೇಳಲ್ಲ. ಸೊ ಮೊನ್ನೆ ಪ್ರಮೋದ್ ಅವರು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದಾರೆ. ನಾನು ಹಿಂಗೆ ಮಲಗಿಸ್ಬಿಟ್ಟು ವಾಶ್ರೂಮ್ ಅಂದರೆ ಸ್ನಾನಕ್ಕೆ ಹೋಗಿದ್ದೀನಿ. ಹಿಂಗೆ ಹೋಗಿ ನಾನು ಸ್ನಾನ ಮಾಡೋ ಗತಿ ಇಲ್ಲ, ಅಳೋ ಶುರು ಮಾಡಿಬಿಟ್ಟಿದ್ದಾಳೆ. ಸೊ ನಾನು ಹೇಳಲ್ವಲ್ಲ ಹಂಗೆ ಅಂತ ನಾನು ಹಂಗೂ ಕ್ವೆಶನ್ ಮಾಡಿದೆ. ಅವಳು ಹಂಗೆಲ್ಲ ಎದ್ದೇಳಲ್ಲ. ಒಂದು ಅವಳನ್ನ ಡಿಸ್ಟರ್ಬ್ ಮಾಡಿದ್ರೆ ಎದ್ದೇಳ್ತಾಳೆ, ಇಲ್ಲಾಂದರೆ ಅವಳ ಹತ್ರ ಮೊಬೈಲ್ ತೊಗೊಂಡೋದ್ರೆ ಎದ್ದೇಳ್ತಾಳೆ ಅವಳು.
ಇಲ್ಲಾಂದರೆ ಅವಳು ಎದ್ದೇಳಕ್ಕೆ ಹೋಗೋದೇ ಇಲ್ಲ. ಅವಳ ಮುಂದೆ ಮೊಬೈಲ್ ನೋಡಬಾರ್ದು, ಮೊಬೈಲಲ್ಲಿ ಮಾತಾಡಬಾರ್ದು, ಅಥವಾ ಅವಳ ಹತ್ರಕ್ಕೆ ಮೊಬೈಲ್ ತೊಗೊಂಡೋದ್ರೆ ಈ ಥರ ಇದ್ದರೆ ಮಾತ್ರ ಎದ್ದೇಳೋದು. ಸೊ ನಾನು ಅದಕ್ಕೆ ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಇವತ್ತು ಏನು ನಾನು ಬಿಸಿ ನೀರು ಹಾಕಿಲ್ಲ ಅವಳಿಗೆ, ಲೈಟಾಗಿ ಹಾಕಿದ್ದೀನಿ. ಅವತ್ತಾದ್ರೆ ತುಂಬ ಬಿಸಿನೇ ಹಾಕಿದ್ದೆ ನಾನು. ನೋಡಿದ್ರೆ ಹಾಗೆಲ್ಲ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಸೊ ಲೈಫಲ್ಲಿ ಎಲ್ಲನೂ ಅನುಭವಿಸ್ಬೇಕಂತೆ, ಹಾಗೇನೆ. ಸೊ ಕಷ್ಟದಲ್ಲಿ ಇನ್ನೊಂದಷ್ಟು ಕಷ್ಟ ಅಂತಾರಲ್ಲ, ಅದಿದೇನೆ, ಏನೂ ಮಾಡೋಕ್ಕಾಗಲ್ಲ. ದೇವರು ದುಡ್ಡು ಕಾಸಲ್ಲಿ ಏನು ಕಷ್ಟ ಕೊಟ್ಟಿಲ್ಲ. ಸೊ ಇದರಲ್ಲಾರು ಅನುಭವಿಸ್ಲಿ ಅಂದ್ಬಿಟ್ಟು ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ. ಪ್ರಮೋದ್ ಅವರು ಸ್ಲೀಪಿಂಗ, ಅವ್ರಿಗೇನಿದ್ರೆ ಇಲ್ಲ, ಅವ್ರಿಗೆ 4 ಡೇಸ್ 5 ಡೇಸಿಂದ ಅದಕ್ಕೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ನನಗೆ ಹಾಲನ್ನ ಇಟ್ಟಿದ್ದಾರೆ ಆ್ಯಂಡ್ ಟ್ಯಾಬ್ಲೆಟ್ನ ಇಟ್ಟಿದ್ದಾರೆ. ಇಲ್ಲಿ ಲ್ಯಾಕ್ಟೋ ಮಮ್ಮ ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದಾರೆ. ಲ್ಯಾಕ್ಟೋ ಮಮ್ಮ ನಾನು ನೈಟ್ ಟೈಮ್ ಕುಡಿತೀನಿ. ಸೊ ಇದು ಸುಧಾರಿಸ್ಕೊಳ್ಳೋಕ್ಕೆ ನನಗೆ 3 ಡೇಸ್ ಬೇಕು, ಅಷ್ಟು ಮಿಲ್ಕ್ ಬರುತ್ತೆ. ಲ್ಯಾಕ್ಟೋ ಮಮ್ಮನ ಹಾಲಿಗೆ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಮತ್ತು ನಂದು ಟ್ಯಾಬ್ಲೆಟ್ ನರ ನರ ಸ್ಟ್ರಾಂಗ್ ಆಗೋಕ್ಕೂ ಒಂದು, ಆ್ಯಂಡ್ ಇನ್ನೊಂದು ಕ್ಯಾಲ್ಶಿಯಮ್ ಒಂದು. ಇನ್ನೊಂದೇನೆಂದರೆ ಇವತ್ತು ನಮ್ಮ ಗೊಂಬೆಗೆ ಚೆಕಪ್ ಇತ್ತು, ಅದಕ್ಕೂ ಸುಧಾ ನಾವು ಹೋಗೋಕ್ಕಾಗಿಲ್ಲ. ಸೊ ನಾಳೆ ಹೋಗಿ ಅವಳು ಅಳೋದನ್ನೆಲ್ಲ ಹೇಳಿ, ಸೊ ನೋಡೋಣ ಏನು ಹೇಳ್ತಾರೆ ಡಾಕ್ಟ್ರ್. ಅಪ್ಪು ಪಮ್ಮಿ ಟ್ಯಾಬ್ಲೆಟ್ನ ತೋರಿಸ್ಬಿಟ್ಟು ವಿಡಿಯೋದಲ್ಲಿ ಇಟ್ಟಿದ್ರೆ ಎತ್ಕೊಂಡು ಅದನ್ನು ಮುರಿತಾ ಇದ್ದಾನೆ. ನಾಳೆ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ವಿ. ಮಾರ್ನಿಂಗ್ ಅಂತೂ ಆಗಲ್ಲ ನಮಗೆ. ಮಾರ್ನಿಂಗ್ I think 10 ಅಷ್ಟೇ ಅವ್ರು ಇರೋದು. ಸೊ ಈವ್ನಿಂಗ್ ಹೋಗೋಣ. ಈವ್ನಿಂಗ್ 7 to 9ವರೆಗೂ ಇರ್ತಾರೆ. ಸೊ ನಾವೊಂದು 6:30 ಬಿಟ್ಟರೆ ಅಲ್ಲಿ ಹೋಗೋಷ್ಟರಲ್ಲಿ ಸರಿ ಹೋಗುತ್ತೆ. ಆ್ಯಂಡ್ ನನ್ನ ಕನ್ಸಲ್ಟೇಷನ್ ನೆಕ್ಸ್ಟ್ ವೀಕ್ ಇದೆ. ನೋಡೋಣ ಮ್ಯಾಮ್ ಏನು ಹೇಳ್ತಾರೆ. ನಾನೇನು ಬೆಲ್ಟೇನು ಯೂಸ್ ಮಾಡ್ತಿಲ್ಲ. ಸೊ ಕಾರಣ ಅಪ್ಪುದ್ರಲ್ಲೂ ನಾನು ಏನೂ ಯೂಸ್ ಮಾಡಿರಲಿಲ್ವಲ್ಲ, ನನಗೇನು ಟಮ್ಮಿ ಬರಲಿಲ್ಲ. ನಮ್ಮದು ಫ್ಯಾಮಿಲಿ ಇರೋ ಥರ ಬಂದಿರೋದು. ಸೊ ಅದರಿಂದ ನನಗೇನು ನಾನು ದಪ್ಪ ಆಗ್ತೀನಿ, ಟಮ್ಮಿ ಮುಂದೆ ಬರುತ್ತೆ, ಆ ಥರ ಏನೂ 100% ಬರಲ್ಲ. ಆದ್ದರಿಂದ ನಾನು ಯಾವುದೇ ರೀತಿ ಬೆಲ್ಟ್ ಏನು ಯೂಸ್ ಮಾಡೋದು ಬೇಡ ಅಂದ್ಬಿಟ್ಟು ಹಾಗೆ ನಾರ್ಮಲಾಗಿದ್ದೀನಿ. ಒಂದು ಸಲ ಡಾಕ್ಟರ್ನು ಕೇಳ್ತೀನಿ. ಆ್ಯಂಡ್ ಇನ್ನೊಂದು ಮ್ಯಾಂಗೋ ಸೀಸನ್ ಬಂದುಬಿಟ್ಟಿದೆ. ಪ್ರಮೋದ್ ಅವ್ರು ಇವತ್ತು ಫ್ರೂಟ್ಸ್ ತೊಗೊಂಬಂದ್ರಲ್ಲ, ಹೇಳ್ತಾಯಿದ್ರು ಚಿನ್ನಿ ಮ್ಯಾಂಗೋ ಬಂದಿದೆ, ಎಷ್ಟು ಘಮ ಘಮ ಅಂತ ಆಯಿತು ಗೊತ್ತಾ ಅಲ್ಲಿ ಫ್ರೂಟ್ ಅಂಗಡೀಲಿ ಅಂತ. ಸೊ ಅದನ್ನು ಕೇಳಬೇಕು, ಮ್ಯಾಂಗೋ ತಿನ್ಬೋದಾ ಅಂತ. ಮ್ಯಾಂಗೋ ವಿಟಮಿನ್ ಯಾವುದು ಅಂತ ನನಗೆ ಗೊತ್ತಿಲ್ಲ. ವಿಟಮಿನ್ ಸಿ ತಿನ್ಬೋದು ಅಂದರೆ I think ಮ್ಯಾಂಗೋನು ತಿನ್ಬೋದು ಅಂತ ಅನಿಸುತ್ತೆ. ಲೆಮನ್ನೇ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಮ್ಯಾಂಗೋ ತಿಂದರೆ ಏನೂ ಆಗಲ್ವಾ ಅನ್ನೋದು ಗೊತ್ತಿಲ್ಲ, ಕೇಳೋಣ ಅಂತ. ಆ್ಯಂಡ್ ಇವತ್ತು ಪ್ರಮೋದ್ ಅವರು ಫ್ರೂಟ್ಸ್ ಅಂಗಡಿಗೆ ಹೋಗಿದ್ರಲ್ಲ, ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಅವರು ಮಾತಾಡ್ಸಿದ್ರಂತೆ. ನಮ್ಮ ವೈಫು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ವಿಡಿಯೋನೇ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ ಸರ್, ಮೇಡಮ್ನ ಕೇಳಿದೆ ಅಂತ ಹೇಳಿ ಅಂದ್ಕೊಂಡು ಹೇಳಿ ಕಳಿಸಿದ್ರಿ. ಸೊ ನಿಮ್ಮ ಅದು ವಿಶ್ ನನಗೆ ತಲುಪಿದೆ. ಸೊ ಈ ವಿಡಿಯೋ ನೀವು ನೋಡ್ತಾ ಇರ್ತೀರ 100% ಅಂತ ಗೊತ್ತು. ಅವ್ರ ಹೆಸರು ಗೊತ್ತಾ ರೀ?
ಕೇಳಿಲ್ಲ ಪ್ರಮೋದ್ ಅವ್ರು ಕೇಳಿಲ್ಲ. ಅವರು ಫ್ರೂಟ್ಸ್ ಅಂಗಡೀಲಿ ಕೆಲಸಕ್ಕೆ ಇವಾಗ ಒಂದು 15 ಡೇಸ್ ಆಯ್ತಂದು ಸೇರಿಕೊಂಡು. ಸೊ ಮಾತಾಡ್ಸಿದರೆ ಖುಷಿ ಆಯಿತು, thank you. And ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದಾಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.